Rameshwaram cafe bomb blast ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಭೆ ಆರಂಭ ಆಗಿದೆ. ಬಹಳ ಮುಖ್ಯವಾದಂತಹ ಮೀಟಿಂಗ್ ಇದು. ಯಾಕೆಂದ್ರೆ ಇಡೀ ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಿದೆ ಈ ಘಟನೆಯಿಂದಾಗಿ. ಅದರಲ್ಲೂ ಬೆಂಗಳೂರು ಜನ ಆಘಾತದಲ್ಲಿದ್ದಾರೆ. ಏನೇ ಆದರೂ ಕೂಡ ಇದು ಸರ್ಕಾರದ ಕಡೆನೇ ಬೊಟ್ಟು ಮಾಡೋದು ಎಲ್ಲರೂ. ಈಗ ಸರ್ಕಾರ ಏನ್ ಮಾಡ್ತಿದೆ ಅಂತ ಹೇಳಿ ಗೃಹ ಸಚಿವ doctor G Parameshwar, D G I G P Alok Alok Mohan ಆಗಿರ್ಬೋದು, ಬೆಂಗಳೂರು ಪೊಲೀಸ್ ಕಮಿಷನರ್ ದಯಾನಂದ್ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಎಡಿಜಿಪಿ, ಗುಪ್ತಚರ ಅಧಿಕಾರಿಗಳು ಕೂಡ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಅಧಿಕೃತ ನಿವಾಸ ಅಂದ್ರೆ ಸಿಎಂ ಅಧಿಕೃತ ನಿವಾಸ ಕಾವೇರಿಯಲ್ಲಿ ಈ ಸಭೆ ನಡೀತಾ ಇದೆ. ಬ್ಲಾಸ್ಟ್ ಕುರಿತಂತೆ ಸಮಗ್ರ ಮಾಹಿತಿಯನ್ನ ಅಧಿಕಾರಿಗಳು ನೀಡುತ್ತಾ ಇದ್ದಾರೆ. ಯಾವ ಹಿನ್ನೆಲೆಯಲ್ಲಿ ಬ್ಲಾಸ್ಟ್ ಆಗಿರ್ಬೋದು ಅನ್ನೋದು. ಯಾಕಂದ್ರೆ ಇದು ವಿರೋಧ ಪಕ್ಷಗಳಿಗೆ ಒಂದು ಆಹಾರ, ಏನೇ ಆದರೂ ಕೂಡ ಅದು ರಾಜಕೀಯ ಆಯಾಮವನ್ನು ಪಡೆದುಕೊಳ್ತಾ ಇದೆ. ಹಾಗಾಗಿ ಸರ್ಕಾರ ಈ ಪ್ರಕರಣವನ್ನ ಆದಷ್ಟು ಬೇಗ ಭೇದಿಸಬೇಕು. ಯಾಕಂತ ಹೇಳಿದ್ರೆ ಆಲ್ರೆಡಿ ಕೆಲವೊಂದಿಷ್ಟು ಜನ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ, ಹೀಗೆ ಆಗಿದ್ದು ಹೀಗೆ ಆಗಿದ್ದು ಅಂತ ಹೇಳಿ. ಬಟ್ ಈಗ ಸರ್ಕಾರದ ಒಂದು ನಡೆ ಈ ಸಂದರ್ಭದಲ್ಲಿ ಎಚ್ಚರಿಕೆಯ ನಡೆ ಆಗಿರಬೇಕು. ಬಟ್ ಈಗ ಮುಖ್ಯಮಂತ್ರಿಗಳು ಕೂಡ ಅಧಿಕಾರಿಗಳಿಂದ ಮಾಹಿತಿ ತೆಗೆದುಕೊಂಡಿದ್ದಾರೆ. ಎಷ್ಟು ಜನರನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ, ಯಾವ್ಯಾವ ಆಯಾಮದಲ್ಲಿ ವಿಚಾರಣೆ ನಡೀತಾ ಇದೆ, ಈ ಘಟನೆಗೂ ಈ Shivamogga trial blast, Mangaluru cooker blast, ಅದಕ್ಕೆ ಇದಕ್ಕೆ ಏನಾದರೂ ಸಾಮ್ಯತೆ ಇದೆಯಾ, ಎಲ್ಲ ಆಯಾಮಗಳಲ್ಲೂ ತನಿಖೆ ನಡೀತಾ ಇದೆ, ಯಾವುದಾದ್ರೂ ಭಯೋತ್ಪಾದಕ ಸಂಘಟನೆಗಳ ಹಿನ್ನೆಲೆ ಅಥವಾ ಆ ಒಂದು ಉದ್ದೇಶ ಏನಾದರೂ ಇದೆಯಾ, ಆ ಲಿಂಕ್ ಏನಾದರೂ ಇದೆಯಾ, ಸ್ಲೀಪರ್ ಸೆಲ್ಗೆ ಏನಾದರೂ ಇಲ್ಲಿ ಕೆಲಸ ಮಾಡಿದ್ದಾನ, ಇದೆಲ್ಲವೂ ಕೂಡ ಈಗ ಮುಖ್ಯಮಂತ್ರಿಗಳು ಸಲಹೆಗಳು ಅಂದ್ರೆ ಮುಖ್ಯಮಂತ್ರಿಗಳು ಮಾಹಿತಿನ ಪಡೆದುಕೊಳ್ತಾ ಇದ್ದಾರೆ. ಯಾಕಂತಂದ್ರೆ ಈ ಒಂದು ಘಟನೆ ಇದೆಯಲ್ವಾ, ರಾಮೇಶ್ವರಂ ಕೆಫೆಯಲ್ಲಿ ಆದಂತಹ ಒಂದು ಬಾಂಬ್ ಬ್ಲಾಸ್ಟ್ ಪ್ರಕರಣ, ಇದು ವೈಯಕ್ತಿಕವಾಗಿ ರಾಮೇಶ್ವರಂ ಕೆಫೆನ ಟಾರ್ಗೆಟ್ ಮಾಡಿರೋದಾ, ವ್ಯಾವಹಾರಿಕವಾಗಿ ಏನಾದರೂ ಟಾರ್ಗೆಟ್ ಆಗಿತ್ತಾ? ಯಾಕಂದ್ರೆ ಪ್ರಾಥಮಿಕವಾಗಿ ಪೊಲೀಸರಿಗೆ ಕೆಲವೊಂದಿಷ್ಟು ಮಾಹಿತಿಗಳು ಸಿಕ್ಕಿದಾವೆ. ಹಾಗಾಗಿ ಈಗ ಆರೋಪಿಗಳು ಆರೋಪಿಗಳು ಈಗ ಏನು ಕೆಲವೊಂದಿಷ್ಟು ಜನರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ, ಒಂದು ಒಂದು ನಾಲ್ಕು ಜನರನ್ನ. ಅವರ ಒಂದು ವಿಚಾರಣೆ ಯಾವ ಹಂತದಲ್ಲಿ ಸಾಗ್ತಾ ಇದೆ, ಈಗ ಸಿ ಸಿ ಬಿಗೆ ವರ್ಗಾವಣೆ ಆಗಿದೆ, ನೆಕ್ಸ್ಟ್ ಎನ್ I A ಮಧ್ಯಪ್ರವೇಶ ಮಾಡುವಂತ ಅವಶ್ಯಕತೆ ಇದೆಯಾ, ಈಗಾಗಲೇ ಬೇರೆ ಬೇರೆ ಕಡೆಗಳಲ್ಲಿ ತನಿಖೆ ಯಾವ ರೀತಿ ಸಾಗ್ತಾ ಇದೆ, ಎಲ್ಲದರ ಅಪ್ಡೇಟ್ ಅನ್ನ ಮುಖ್ಯಮಂತ್ರಿಗಳು ತೆಗೆದುಕೊಳ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ಶಿವಕುಮಾರ್ ಜೋಹಳ್ಳಿ ನೀಡುತ್ತಾರೆ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, ಇಡೀ ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಿದೆ ಈ ಘಟನೆಯಿಂದಾಗಿ. ಸದ್ಯಕ್ಕೆ ಮುಖ್ಯಮಂತ್ರಿಗಳು ಮಾಡ್ತಿರುವಂತಹ ಒಂದು ಸಭೆ ಎಷ್ಟು ಮಹತ್ವ ಪಡ್ಕೊಂಡಿದೆ, ಈ ಒಂದು ಸಂದರ್ಭದಲ್ಲಿ ಏನೆಲ್ಲ ಮಾಹಿತಿನ ತೆಗೆದುಕೊಳ್ತಾ ಇದ್ದಾರೆ, ಏನೆಲ್ಲ ಸಲಹೆಗಳನ್ನ ಕೊಡ್ತಾ ಇದ್ದಾರೆ?
ಪ್ರಭು, ತಮ್ಮ ಅಧಿಕೃತ ನಿವಾಸದಲ್ಲಿ ಮುಖ್ಯಮಂತ್ರಿಗಳು ಈಗ ಹಿರಿಯ ಪೊಲೀಸ್ ಅಧಿಕಾರಿಗಳು, ಗುಪ್ತಚರ ಇಲಾಖೆಯ ಅಧಿಕಾರಿಗಳ ಜೊತೆ ಸಭೆಯನ್ನ ಮಾಡ್ತಾ ಇದ್ದಾರೆ. ಗೃಹ ಇಲಾಖೆಯ ಕಾರ್ಯದರ್ಶಿಗಳು, ಹಾಗೆ ಪೊಲೀಸ್ ಮಹಾನಿರ್ದೇಶಕರು, ಬೆಂಗಳೂರು ಪೊಲೀಸ್ ಆಯುಕ್ತರಾಗಿರುವಂತಹ ದಯಾನಂದ್, ಹಾಗೆ ಇಂಟೆಲಿಜೆನ್ಸ್ನ ಹಿತೇಂದ್ರ ಅವರು ಕೂಡ ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಯಾಕೆಂದ್ರೆ ಇದು ರಾಜ್ಯ ಸರ್ಕಾರ ಬಹಳ ಗಂಭೀರವಾಗಿ ತೆಗೆದುಕೊಂಡಿದೆ ಈ ಪ್ರಕರಣವನ್ನ. ರಾಮೇಶ್ವರ ಕೆಫೆ ಬ್ಲಾಸ್ಟ್ಗೆ ಸಂಬಂಧಪಟ್ಟಂತೆ ಅಧಿಕಾರಿಗಳಿಂದ ಸಂಪೂರ್ಣವಾದಂತಹ ಮಾಹಿತಿ ಮಾಹಿತಿಗಳನ್ನ ಪಡ್ಕೊಳ್ತಾ ಇದೆ. ನಿನ್ನೆ ಬೆಳಗ್ಗೆ ಹನ್ನೊಂದು ಗಂಟೆಯ ನಂತರದಲ್ಲಿ ಏನೇನೆಲ್ಲ ಬೆಳವಣಿಗೆಗಳು ಆಗಿದೆ ಮತ್ತೆ ಪೊಲೀಸರು ಯಾವ ನಿಟ್ಟಿನಲ್ಲಿ ಈಗ ತನಿಖೆಯನ್ನ ಕೈಗೊಂಡಿದ್ದಾರೆ ಮತ್ತೆ ಆರೋಪಿಗಳನ್ನ ಬಂಧಿಸುವಲ್ಲಿ ಏನೆಲ್ಲ ಪ್ರಯತ್ನಗಳನ್ನ ನಡೆಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿಗಳನ್ನ ಮುಖ್ಯಮಂತ್ರಿಗಳು ಪಡೆದುಕೊಳ್ತಾ ಇದ್ದಾರೆ. ಯಾಕೆಂದ್ರೆ ಇದು ರಾಜ್ಯದ ಆಂತರಿಕ ಭದ್ರತೆಗೆ ಸಂಬಂಧಿಸಿದಂತ ಒಂದು ವಿಚಾರ. ಹಾಗಾಗಿ ಸಾಕಷ್ಟು ಸೀರಿಯಸ್ ಆಗಿ ಅಧಿಕಾರಿಗಳಿಂದ ಮುಖ್ಯಮಂತ್ರಿಗಳು ಮಾಹಿತಿಯನ್ನು ಪಡ್ಕೊಳ್ತಾ ಇದ್ದಾರೆ. ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್ ಅವರು ಕೂಡ ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲರ ಬಳಿ ಈಗ ಮಾಹಿತಿಗಳನ್ನು ಪಡ್ಕೊಳ್ತಾ ಇದ್ದಾರೆ. ನಂತರ ಅಧಿಕಾರಿಗಳಿಗೆ ಸ್ಪಷ್ಟವಾದಂತಹ ಸೂಚನೆಗಳನ್ನು ಕೂಡ ಮುಖ್ಯಮಂತ್ರಿಗಳು ಕೊಡ್ತಾರೆ, ಹೋಮ್ ಮಿನಿಸ್ಟರ್ ಕೂಡ ಕೊಡ್ತಾರೆ. ಯಾಕಂದ್ರೆ ಈಗ ಕರ್ನಾಟಕ ಇಲ್ಲಿಯವರೆಗೂ ಕೂಡ ಶಾಂತಿಯುತವಾಗಿತ್ತು, ಯಾವುದೇ ರೀತಿಯಾದಂತಹ ಪ್ರಕರಣಗಳಾಗಿರಲಿಲ್ಲ. ಆ ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆ ಹಾಗೆ ಶಿವಮೊಗ್ಗದಲ್ಲಿ ಅಲ್ಲಲ್ಲಿ ಒಂದು ಪ್ರಕರಣಗಳಾಗ್ತಾ ಇತ್ತು. ಬೆಂಗಳೂರಿನಲ್ಲಿ ಬಿಜೆಪಿ ಕಚೇರಿಯ ಮುಂದೆ ಆದಂತಹ ಒಂದು ಬ್ಲಾಸ್ಟ್ ಪ್ರಕರಣದ ನಂತರ ಬೆಂಗಳೂರಿನಲ್ಲಿ ಅಂತಹ ಇನ್ಸಿಡೆಂಟ್ಗಳು ನಡೆದಿರಲಿಲ್ಲ ಯಾವುದೂ ಕೂಡ ಇಲ್ಲಿಯವರೆಗೆ. ಸೊ ಹಾಗಾಗಿ ಬೆಂಗಳೂರು ಕೂಡ ಬಹಳ ಸೈಲೆಂಟ್ ಆಗಿತ್ತು, ಶಾಂತಿಯುತವಾಗಿತ್ತು. ಆದರೆ ನಿನ್ನೆ ಆದಂತಹ ಒಂದು ಘಟನೆಯಿಂದ ಇವತ್ತು ಬೆಂಗಳೂರಿನ ನಾಗರಿಕರು ಸಾಕಷ್ಟು ಆತಂಕದಲ್ಲಿದ್ದಾರೆ. ಮಾಲ್ಗಳಿಗೆ ಹೋಗೋದಕ್ಕೆ, ಮಾರುಕ ಜನಸಂದಣಿ ಪ್ರದೇಶಗಳಿಗೆ ಹೋಗೋದಕ್ಕೆ, ಮಾರುಕಟ್ಟೆಗಳಿಗೆ ಹೋಗೋದಕ್ಕೆ, ದಿನಸಿ ಅಥವಾ ತರಕಾರಿಯನ್ನು ತರೋದಕ್ಕೂ ಕೂಡ ಇವತ್ತು ಬಹಳ ಆತಂಕದಲ್ಲಿದ್ದಾರೆ. ಹೋಗ್ಬೇಕೋ ಬೇಡವೋ, ಅಲ್ಲಿಗೆ ಹೋದ್ರೆ ಏನಾಗಬಹುದು ಅನ್ನುವಂಥ ಒಂದು ಆತಂಕ ಇವತ್ತು ಜನ ಭಯಭೀತಿಯಲ್ಲಿದ್ದಾರೆ. ಸೊ ಆ ಜನರ ಒಂದು ಆ ಭಯವನ್ನ ಹೋಗಲಾಡಿಸ್ಬೇಕು ಮತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರೆಲ್ಲ ಕೈವಾಡ ಇದೆ ಮತ್ತೆ ಇದರ ಹಿಂದಿರುವಂತಹ ಏನಾದರೂ ಸಂಘಟನೆಗಳ ಒಂದು ಬೆಂಬಲ ಇದೆಯಾ, ಮತ್ತೆ ಇದು ಆ ಉದ್ಯಮಕ್ಕೆ ಸಂಬಂಧಪಟ್ಟಂತೆ ಎಲ್ಲೋ ಒಂದು ಕಡೆ ರಾಮೇಶ್ವರ ಕೆಫೆ ಸಾಕಷ್ಟು ಪ್ರವರ್ಧಮಾನಕ್ಕೆ ಬರ್ತಾ ಇತ್ತು ಅನ್ನುವಂತಹ ವಿಚಾರಗಳು ಕೂಡ ಇದೆ. ಹಾಗಾಗಿ ವೈಯಕ್ತಿಕವಾಗಿ ಏನಾದರೂ ಈ ಅಟ್ಯಾಕ್ ಅನ್ನ ಮಾಡಲಾಗಿದೆಯಾ, ಇದರ ಬಗ್ಗೆ ಸಂಪೂರ್ಣವಾದಂತಹ ಒಂದು ಮಾಹಿತಿಗಳನ್ನ ಪೊಲೀಸ್ ಅಧಿಕಾರಿಗಳು ಕೂಡ ಮುಖ್ಯಮಂತ್ರಿ ಹಾಗೆ ಪರಮೇಶ್ವರ್ ಅವರಿಗೆ ಕೊಡ್ತಾ ಇದ್ದಾರೆ. ಇದನ್ನ ಈ ಪ್ರಕರಣವನ್ನ ಭೇದಿಸಬೇಕು ಮತ್ತೆ ಇದರ ಹಿಂದೆ ಇರುವಂತವ್ರು ಯಾರಿದ್ದಾರೆ ಅವರನ್ನ ಬಂಧಿಸಬೇಕು ಮತ್ತೆ ಕಠಿಣ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಈ ಮಾಹಿತಿಗಳನ್ನ ಪಡ್ಕೊಳ್ತಾ ಇದ್ದಾರೆ.
Okay,
ಈಗಾಗಲೇ ಸಿಸಿಬಿಗೆ ಪ್ರಕರಣವನ್ನ ವರ್ಗಾವಣೆ ಮಾಡಲಾಗಿದೆ. ಎನ್ I A ತನಿಖೆಗೆ ಇದನ್ನ ಕೊಡಬೇಕಾ ಹೇಗೆ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಚರ್ಚೆಗಳು ಮುಂದುವರೆದಿದೆ. ಪ್ರಭು.
Thank you Shivakumar ಮಾಹಿತಿಗಾಗಿ.